ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಉತ್ತರ ಭಾರತ ಐತಿಹಾಸಿಕ ಸ್ಥಳಗಳಿಗೆ ಮಾತ್ರವಲ್ಲದೆ ಅಪೂರ್ವ ನೈಸರ್ಗಿಕ ಸಿರಿಗೂ ಹೆಸರುವಾಸಿಯಾಗಿದೆ. ಹಿಮಾಲಯದ ತಪ್ಪಲಿನಲ್ಲಿರುವ ಉತ್ತರ ಭಾರತದ ಸಾಕಷ್ಟು ಪ್ರದೇಶಗಳು ಸದಾ ಪ್ರಕೃತಿ ಪ್ರಿಯರನ್ನ ಸೆಳೆಯುತ್ತಿರುತ್ತವೆ. ಇದೇ ಕಾರಣಕ್ಕೆ ಈ ಹಸಿರ ಸಿರಿಯ ನಡುವೆ ಕಳೆಯಲು ಸಾಕಷ್ಟು ಮಂದಿ ಪ್ರವಾಸಿಗರು ಉತ್ತರ ಭಾರತದ ಸುಂದರ ತಾಣಗಳತ್ತ ಹೋಗುತ್ತಾರೆ, ಚಾರಣದ ಮೂಲಕ ಖುಷಿ ಪಡುತ್ತಾರೆ. ತನ್ನ ನೈಸರ್ಗಿಕ ಸೊಬಗಿನಿಂದಲೇ ಕಂಗೊಳಿಸುತ್ತಿರುವ ಉತ್ತರ ಭಾರತದಲ್ಲಿ ಸಾಕಷ್ಟು ಕೆರೆ ಸರೋವರಗಳು ಕೂಡ ಜನರನ್ನ ಆಕರ್ಷಿಸುತ್ತಿರುತ್ತವೆ. ಹಾಗೆ ಕಾಶ್ಮೀರ ಕಣಿವೆಯಲ್ಲಿರುವ ಅದ್ಭುತ ಸರೋವರಗಳಲ್ಲಿ ಶೇಷನಾಗ್ ಕೂಡ ಒಂದು. ಅಮರ್ನಾಥ ಗುಹೆಗೆ ಹೋಗುವ ದಾರಿಯಲ್ಲಿ ಈ ಅದ್ಭುತ ಸರೋವರ ಕಾಣಸಿಗುತ್ತದೆ. ಈ ಸರೋವರವು ಪವಿತ್ರ ಅಮರನಾಥ ಗುಹೆಗಳಿಗೆ ಸಾಗುವ ದಾರಿಯಲ್ಲಿ ಇರೋದ್ರಿಂದ ಇದನ್ನು ಪವಿತ್ರ ಸ್ಥಳವೆಂದೇ ಪರಿಗಣಿಸಲಾಗಿದೆ. ಅದ್ಭುತ ಪರ್ವತ ಶ್ರೇಣಿ ಹಚ್ಚ ಹಸಿರಿನ ಹುಲ್ಲುಗಾವಲುಗಳಿಂದ ಆವೃತವಾಗಿದೆ. ಅನಂತ್ನಾಗ್ ಜಿಲ್ಲೆಯಲ್ಲಿ ಈ ಸುಂದರ ಸರೋವರ ಸಮುದ್ರ ಮಟ್ಟದಿಂದ ಮೂರು ಸಾವಿರದ ಐನೂರ ತೊಂಬತ್ತು ಮೀಟರ್ ಎತ್ತರದಲ್ಲಿದೆ. ಶೇಷನಾಗ್ ಸರೋವರವು ಕಾಶ್ಮೀರದಲ್ಲಿರುವ ಆಲಿಗೋಟ್ರೋಫಿಕ್ ಆಲ್ಪೈನ್ ಸರೋವರಗಳಲ್ಲಿ ಒಂದಾಗಿದೆ. ಇದೊಂದು ರೀತಿಯ ಸರೋವರವಾಗಿದ್ದು ಪಾಚಿಯ ಉತ್ಪಾದಕತೆ ತುಂಬ ಕಡಿಮೆಯಾಗಿದೆ. ಈ ಕಾರಣದಿಂದಾಗಿ ನೀರು ತುಂಬ ಶುದ್ಧ ಮತ್ತು ಸ್ಪಷ್ಟವಾಗಿದೆ. ಒಂದು ಪಾಯಿಂಟ್ ಒಂದು ಕಿಲೋಮೀಟರ್ ಉದ್ದ ಮತ್ತು ಸೊನ್ನೆ ಪಾಯಿಂಟ್ ಏಳು ಕಿಲೋಮೀಟರ್ ಅಗಲದಲ್ಲಿ ಹರಡಿದೆ. ಎಲ್ಲ ಕಡೆಗಳಲ್ಲಿ ಪರ್ವತಗಳಿಂದ ರಕ್ಷಿಸಲ್ಪಟ್ಟಿದೆ. ಕುಮಿ ಹರ್ಹನ್ ಹದಿನಾರು ಸಾವಿರದ ಎಂಟುನೂರ ಐವತ್ತು ಅಡಿ, ಹದಿನಾರು ಸಾವಿರದ ಐನೂರ ಎಪ್ಪತ್ತು ಅಡಿ ಮತ್ತು ಹದಿನಾರು ಸಾವಿರದ ಮುನ್ನೂರ ಹತ್ತು ಅಡಿ ಎತ್ತರದ ಮೂರು ಪರ್ವತ ಶಿಖರಗಳ ಗುಂಪು ಶೇಷನಾಗ್ ಸರೋವರವನ್ನು ಸುತ್ತುವರಿದಿದೆ. ಈ ಪರ್ವತಗಳ ಹಿಮನದಿಗಳು ಶೇಷನಾಗ್ ಸರೋವರದ ಪ್ರಾಥಮಿಕ ಮೂಲವಾಗಿದೆ. ಮತ್ತೊಂದು ಕುತೂಹಲಕಾರಿ ಸಂಗತಿ ಎಂದರೆ ಈ ಶಿಖರಗಳು ಇಲ್ಲಿಯವರೆಗೆ ಏರಿಲ್ಲ. ಶೇಷನಾಗ್ ಸರೋವರವೇ ಈ ಚಾರಣದ ಪ್ರಮುಖ ಆಕರ್ಷಣೆಯಾಗಿದೆ. ಎಲ್ಲ ಕಡೆ ಕಲ್ಲಿನ ಬಿಳಿ ಪರ್ವತಗಳಿಂದ ಆವೃತವಾದ ನೀಲಿ ಆಲ್ಪೈನ್ ಸರೋವರದ ನೋಟವು ದೀರ್ಘಕಾಲ ಮನಸ್ಸಿನಲ್ಲಿ ಉಳಿಯುತ್ತದೆ. ಸರೋವರವು ಅನೇಕ ಮೀನುಗಳಿಗೆ ನೆಲೆಯಾಗಿದೆ. ಅವುಗಳಲ್ಲಿ ಬ್ರೌನ್ ಟ್ರೌಟ್ಗಳು ಹೆಚ್ಚು ಸಾಮಾನ್ಯವಾಗಿವೆ.
ಈ ಸರೋವರವು ದೇಶದ ಅತ್ಯಂತ ಹಳೆಯ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ. ಪ್ರತಿ ವರ್ಷ ಸಾವಿರಾರು ಭಕ್ತರು ಇಲ್ಲಿಗೆ ಬರುತ್ತಾರೆ. ಇನ್ನೂರ ಐವತ್ತು ಅಡಿ ಆಳದ ಈ ಸರೋವರಕ್ಕೆ ಯಾವುದೇ ದಿನಾಂಕವನ್ನ ಉಲ್ಲೇಖಿಸಲಾಗಿಲ್ಲ. ಆದರೆ ಶೇಷನಾಗ್ ಹಲವಾರು ಸಾವಿರ ವರ್ಷಗಳಿಂದ ಅಸ್ತಿತ್ವದಲ್ಲಿದೆ. ಹಾಗಾಗಿ ಇಂದು ಶೇಷನಾಗ್ ಸರೋವರದ ಬಗ್ಗೆ ಮಾಹಿತಿ ನೀಡಲಿದ್ದೇನೆ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ಪರ್ವತಗಳು ಹಿಮ ಮತ್ತು ಮಂಜುಗಡ್ಡೆಗಳಿಂದ ಆವೃತವಾಗಿದೆ. ಅದು ನಿಧಾನವಾಗಿ ಕರಗುತ್ತದೆ. ಇದರಿಂದ ನೀರು ಆಳವಾದ ತೋಡಿಗೆ ಹರಿಯುತ್ತದೆ ಮತ್ತು ಸರೋವರವನ್ನ ರೂಪಿಸುತ್ತದೆ. ಇದು ಚಳಿಗಾಲದಲ್ಲಿ ಹೆಪ್ಪುಗಟ್ಟುತ್ತದೆ ಮತ್ತು ಭಾರಿ ಹಿಮಪಾತದಿಂದಾಗಿ ಈ ಋತುವಿನಲ್ಲಿ ಪ್ರವೇಶಿಸಲಾಗುವುದಿಲ್ಲ. ಇದು ಪಹಲ್ಗಾಮ್ನಲ್ಲಿ ಲಿಡ್ಡರ್ ನದಿಯನ್ನ ಸೇರುವ ಸ್ಟ್ರೀಮ್ ಮೂಲಕ ಹರಿಯುತ್ತದೆ. ಶೇಷನಾಗ್ ಸರೋವರವು ಧಾರ್ಮಿಕ ಪ್ರಾಮುಖ್ಯತೆಯನ್ನ ಹೊಂದಿದೆ. ಶೇಷನಾಗ್ ಇಂಗ್ಲಿಷ್ನಲ್ಲಿ ಕಿಂಗ್ ಆಫ್ ಸ್ನೇಕ್ಸ್ ಎಂದು ಅನುವಾದಿಸಿದ್ದಾರೆ. ಹಿಂದೂ ಪುರಾಣಗಳ ಪ್ರಕಾರ ಸ್ವಯಂ ಶೇಷನಾಗನೇ ಈ ಸರೋವರವನ್ನ ರಚಿಸಿದ್ದಾನೆ ಎಂದು ನಂಬಲಾಗಿದೆ. ಇದು ಅವರ ವಾಸಸ್ಥಾನವಾಗಿದೆ. ದಂತಕಥೆಯ ಪ್ರಕಾರ ಶಿವನು ಪಾರ್ವತಿ ದೇವಿಯನ್ನ ಅಮರನಾಥಕ್ಕೆ ಅಮರ ಕಥಾವನ್ನು ಹೇಳಲು ಕರೆದೊಯ್ಯುತ್ತಿದ್ದನು. ಈ ಕಥೆಯನ್ನ ಯಾರು ಕೇಳಬಾರದು ಎಂದು ಅವರು ಬಯಸಿದ್ದರು. ಯಾಕಂದ್ರೆ ಈ ಕಥೆಯನ್ನ ಕೇಳುವವರು ಶಾಶ್ವತವಾಗಿ ಅಮರರಾಗಿ ಬಿಡುತ್ತಾರೆ. ಅದಕ್ಕಾಗಿಯೇ ಅವರು ಅನಂತ್ನಾಗ್ನಲ್ಲಿ ತನ್ನ ಅನಂತ ಹಾವುಗಳನ್ನು, ಪಹಲ್ಗಾಮ್ನಲ್ಲಿ ಗೂಳಿ ನಂದಿಯನ್ನು ಮತ್ತು ಚಂದನವಾಡಿಯಲ್ಲಿ ಚಂದ್ರನನ್ನ ಬಿಟ್ಟನು. ಆದರೆ ಶೇಷನಾಗನು ಅವನೊಂದಿಗೆ ಹೋದನು. ಅವನು ಈ ಕೆರೆಯಲ್ಲೇ ಬಿಟ್ಟನು. ಇದರಿಂದ ಯಾರು ಕೆರೆಯನ್ನ ದಾಟಿ ಮುಂದೆ ಹೋಗುವಂತಿಲ್ಲ. ಇದೇ ಕಾರಣಕ್ಕೆ ಈ ಕೆರೆಗೆ ಶೇಷನಾಗ ಎಂಬ ಹೆಸರು ಬಂದಿದೆ. ಈ ಚಾರಣವನ್ನ ಮಾಡಲು ಸೂಕ್ತ ಸಮಯವೆಂದರೆ ಜೂನ್ ಮಧ್ಯದಿಂದ ಅಕ್ಟೋಬರ್ವರೆಗೆ. ಜುಲೈನಲ್ಲಿ ಸರೋವರದ ದಂಡೆಯು ಪೂರ್ಣವಾಗಿ ಅರಳುತ್ತದೆ ಮತ್ತು ಅದ್ಭುತವಾಗಿ ಕಾಣುತ್ತದೆ. ಚಳಿಗಾಲದಲ್ಲಿ ಸರೋವರವು ಹೆಪ್ಪುಗಟ್ಟುತ್ತದೆ ಮತ್ತು ಭಾರಿ ಹಿಮಪಾತದಿಂದಾಗಿ ಪ್ರವೇಶಿಸಲು ಕಷ್ಟವಾಗುತ್ತದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಕಾಶ್ಮೀರದಲ್ಲಿರುವ ಶೇಷನಾಗ್ ಸರೋವರದ ಅಚ್ಚರಿಗಳು. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.